ಕುರುಬ ಮತ್ತು ತೋಳ. ಹಳ್ಳಿಯೊಂದರಲ್ಲಿ ಒಬ್ಬ ಕುರುಬ ವಾಸವಾಗಿದ್ದ. ಅವನ ಹತ್ತಿರ ತುಂಬ ಕುರಿಗಳಿದ್ದವು. ಪ್ರತಿ ದಿವಸ ಬೆಳಿಗ್ಗೆ ಅವುಗಳನ್ನು ಮೇಯಿಸಲು ಹೊರಗೆ ಕರೆದುಕೊಂಡು ಹೋಗುತ್ತಿದ್ದ. ಒಂದು ದಿವಸ ಅವನ ಹೆಂಡತಿಗೆ ಅನಾರೋಗ್ಯವಾಗಿ ಅವಳಿಗೆ ಔಷಧ ತರಲು ಅವನು ಪೇಟೆಗೆ ಹೋಗಬೇಕಾಯಿತು. ತಾನು ಹೋದರೆ ತನ್ನ ಕುರಿಗಳನ್ನು ನೋಡಿಕೊಳ್ಳುವವರು ಯಾರು ಎಂಬ ಯೋಚನೆ ಬಂದಿತು. ಆಗ ಅವನು ತನ್ನ ಮಗನನ್ನು ಕರೆದು ಹೇಳಿದ, ರಾಮು, ನಿನ್ನಮ್ಮನಿಗೆ ಕೆಲವು ಔಷಧಿ ತರಲು ನಾನು ಪೇಟೆಗೆ ಹೋಗುತ್ತಿದ್ದೇನೆ. ಹಿಂತಿರುಗಿ ಬರಲು 2-3 ದಿವಸ ಆಗಬಹುದು. ನೀನು ಕುರಿಗಳನ್ನು ಮೇಯಿಸು, ಹುಷಾರು, ಅಲ್ಲೆಲ್ಲ ಹುಲಿಗಳು ಮತ್ತು ತೋಳಗಳು ಕಾಯುತ್ತಿರುತ್ತವೆ. ಇತರ ಅನೇಕ ಕಾಡು ಪ್ರಾಣಿಗಳಿರುತ್ತವೆ. ಅವು ನಮ್ಮ ಕುರಿಗಳನ್ನು ಸಾಯಿಸಿಬಿಡಬಹುದು, ಹುಷಾರು ಅಂತ ಹೇಳಿಬಿಟ್ಟು ಅವನು ಹೋಗ್ತಾನೆ. ರಾಮು ನಿಧಾನವಾಗಿ ತಂದೆ ಹೇಳುವುದನ್ನು ಕೇಳಿದ. ಮರುದಿನ ಆ ಕುರಿ ಮಂದೆಯನ್ನು ಹೊಡೆದುಕೊಂಡು ಬೆಟ್ಟದ ತಪ್ಪಲಿಗೆ ಹೋದ. ರಾಮು ಒಬ್ಬ ತರಲೆ ಹುಡುಗನಾಗಿದ್ದ. ಒಬ್ಬನೇ ಕುರಿ ಮೇಯಿಸಿ ಅವನಿಗೆ ಬೇಸರವಾಯಿತು. ಒಂದಿಷ್ಟು ತಮಾಷೆ ಮಾಡೋಣ ಎನ್ನಿಸಿತು. ಎತ್ತರದ ಕಲ್ಲೊಂದರ ಮೇಲೆ ಕುಳಿತ. ತೋಳ ಬಂತು, ತೋಳ ಬಂತು, ಸಹಾಯ ಮಾಡಿ ಎಂದು ಕಿರಿಚತೊಡಗಿದ. ರಾಮು ಸಹಾಯಕ್ಕಾಗಿ ಹೀಗೆ ಕಿರುಚುತ್ತಿರುವುದು ಅಲ್ಲಿದ್ದ ಹಳ್ಳಿ ಜನರ ಕಿವಿಗೆ ಬಿದ್ದಿತು. ಅವರೆಲ್ಲ ಕೋಲು ಹಿಡಿದು ಈ ಹುಡುಗನಿಗೆ ಸಹಾಯ ಮಾಡಲು ಬೆಟ್ಟದ ತಪ್ಪಲಿಗೆ ಓಡಿ ಬಂದರು. ಅಲ್ಲಿಗೆ ಬಂದು ತಲುಪಿದಾಗ ಯಾರಿಗೂ ತೋಳ ಕಾಣಿಸಲಿಲ್ಲ. ಕುರಿಗಳೆಲ್ಲ ಹಾಯಾಗಿ ಮೇಯುತ್ತಿದ್ದವು. ಕುರುಬರ ಹುಡುಗ ರಾಮು ಕೊಳಲು ನುಡಿಸುತ್ತಾ ಕುಳಿತಿದ್ದ. ತೋಳ ಎಲ್ಲಿದೆ? ಹಳ್ಳಿ ಜನರು ರಾಮುವನ್ನು ಕೇಳಿದರು. ತೋಳನೂ ಇಲ್ಲ, ಗೀಳನೂ ಇಲ್ಲ, ನಾನು ತಮಾಷೆ ಮಾಡಿದೆ ಎಂದ ನಗುತ್ತಾ ರಾಮು. ಹಳ್ಳಿ ಜನರು ಕೋಪಿಸಿಕೊಂಡು ತಮ್ಮ ತಮ್ಮ ಕೆಲಸಗಳಿಗೆ ಹೊರಟು ಹೋದರು. ಮರುದಿವಸ ಆ ಹುಡುಗ ಮತ್ತೆ ಅದೇ ಆಟ ಆಡಿದ. ಹಳ್ಳಿ ಜನರು ಮತ್ತೆ ಬಂದರು. ಆದರೆ ಆ ಹುಡುಗ ಸುಳ್ಳು ಹೇಳುತ್ತಿದ್ದಾನೆ ಎಂದು ಗೊತ್ತಾಗಿ ತುಂಬ ಕೋಪಿಸಿಕೊಂಡು ಬೈಯುತ್ತಾ ಹೊರಟು ಹೋದರು. ಆದರೆ ಮುಂದಿನ ದಿವಸ ತೋಳವೊಂದು ನಿಜವಾಗಲೂ ಬಂದೇ ಬಿಟ್ಟಿತು. ಅದರ ಕೆಂಪು ಕಣ್ಣುಗಳನ್ನು ನೋಡಿ ಹುಡುಗ ಹೆದರಿಕೊಂಡ. ತೋಳ ಕೋಪ ಕಾಣಿಸುತ್ತಿತ್ತು ಮತ್ತು ಗುರುಗುಟ್ಟುತ್ತಿತ್ತು. ಹಲ್ಲು ಮೆಸೆಯುತ್ತಾ, ನಾಲಿಗೆ ಹೊರಚಾಚುತ್ತಾ ಆ ತೋಳ ಕುರಿ ಮಂದೆಯ ಕಡೆಗೆ ನುಗ್ಗಿತು. ಹುಡುಗನಿಗೆ ಹೆದರಿಕೆಯಾಗಿ ನಡುಗತೊಡಗಿದ. ಬೇಗ ಓಡಿ ಒಂದು ಮರ ಹತ್ತಿ ತೋಳ ಬಂತು, ತೋಳ ಬಂತು, ದಯವಿಟ್ಟು ಸಹಾಯ ಮಾಡಿ ಎಂದು ಕಿರುಚತೊಡಗಿದ.
ಈ ಸಲ ಹಳ್ಳಿಗರು ಯಾರೂ ಅವನ ಸಹಾಯಕ್ಕೆ ಬರಲಿಲ್ಲ. ಅವನು ಮತ್ತೆ ತಮಾಷೆ ಮಾಡುತ್ತಿದ್ದಾನೆ ಎಂದು ಹಳ್ಳಿಯ ಜನ ಅಂದುಕೊಂಡು ಸುಮ್ಮನಾಗಿ ಬಿಟ್ಟರು. ತೋಳ ಕೈಗೆ ಸಿಕ್ಕಿದ ಕುರಿಯನ್ನು ಕಚ್ಚಿ ಸಾಯಿಸಿತು. ರಾಮು ಅಳುತ್ತಾ ಮನೆಗೆ ಹಿಂತಿರುಗಿದ. ಸೊ ಫ್ರೆಂಡ್ಸ್, ಇಲ್ಲಿ ನೀತಿ ಏನು ಹೇಳುತ್ತೆ ಅಂದರೆ, ಸುಳ್ಳು ಹೇಳುವವರನ್ನು ಜನ ನಂಬುವುದಿಲ್ಲ. ಸೊ ಅವ್ನು ಫಸ್ಟಿಂದ ನಿಜ ಹೇಳಿದರೆ ಜನ ಬಂದು ಕಾಪಾಡೋರು. ಆದರೆ ಫಸ್ಟಿಂದ ಏನು ಮಾಡ್ದೆ ಇವನು, 2-3 ಸರಿ ಏನು ಮಾಡ್ತಾನೆ, ಸುಳ್ಳು ಹೇಳ್ದ. ಒಂದು ಸರಿ ನಾವು ಸುಳ್ಳು ಅಂತ ಗೊತ್ತಾದ್ಮೇಲೆ ಯಾರೂ ನಮ್ಮನ್ನು ನಂಬೋದಿಲ್ಲ. ಸೊ ಅದಕ್ಕೆ ಸುಳ್ಳು ಹೇಳೋದನ್ನು ನಿಲ್ಲಿಸಿ ಎಲ್ಲ ಯಾವಾಗಲೂ ಸತ್ಯ ಮಾತಾಡೋದನ್ನು ಕಲಿಯೋಣ. ಜನರ ಹತ್ತಿರ ಒಂದು ಒಳ್ಳೆ ವ್ಯಕ್ತಿ ಅಂತ ಅನ್ನಿಸ್ಕೊಳ್ಳೋಣ ಅನ್ನೋದು ನನ್ನ ಉದ್ದೇಶ. Thank you.